ಇದ್ಯಾಕದು ಹಿಂಗ್ ಕುಂತಿದ್ಯಾ? ಅವಾಗ್ಲಿಂದ ನಾನು ನೋಡ್ತಿದ್ದೀನಿ, ಬಂದಾಗ್ಲಿಂದ ನಾನು ಒಂದೇನು ಮಾತಾಡ್ತಿಲ್ಲ ಇಲ್ಲ ಏನಿಲ್ಲ, ಏನೋ ಯೋಚನೆ ಮಾಡ್ಕೊಂಡು ಕುಂತಿರಂಗಿದೆಯಲ್ಲ, ಯಾಕೆ ಏನಾಯ್ತು ಹೇಳು. ಹ್ಮ್, ಬಾಯಿ ಬಿಟ್ಟಾದ್ರೂ ಹೇಳು ಒಂದ್ ರೀತಿ ಏನಾಯ್ತು?
ಏನ್ ಯೋಚನೆ ಮಾಡೋಣ, ಏನು ಯೋಚನೆ ಮಾಡ್ತಿಲ್ಲ ಏನಿಲ್ಲ, ಸುಮ್ಮನೆ ಕುಂತಿದ್ದೀನಿ ಆಟೆಯ. ಹ್ಞೂ, ಯಾಕ ಒಂದ್ ಸ್ವಲ್ಪ ಮೈ ಕೈ ನೋವು ಆಗ್ತಿತ್ತು, ಅದಕ್ಕೆ ಹ್ಮ್ ದಣವಾಗಂಗ ಆಗ್ತಿತ್ತು. ಅದಕ್ಕೆ ಒಂದ್ ಗಳಿಗೆ ಇವಾಗಿನ್ನು ನೀರ್ ಕುಡ್ದಲ್ಲ, ಒಂದ್ ಗಳಿಗೆ ಸುಮ್ಮನೆ ಕೂಕಣ ಅಂತ ಕೂತ್ಕೊಂಡಿದ್ದೀನಿ ಸುಮ್ಕಿರು. ನಿನ್ನೇನ್ ಯೋಚನೆ ಮಾಡಕ್ ಹೋಗೋಣ? ಹ್ಞೂ,
ಏನಪ್ಪ, ಹ್ಞೂ ನಿನ್ ಮಾತು ಏನ್ ಎಂಬುದು ಏನೋ. ಹ್ಮ್, ಯಾಕ ದಿನ ಮಾತಾಡ್ಸಂಗೇನು ಮಾತಾಡ್ತಿಲ್ವಲ್ಲ, ಅದಕ್ಕೆ ಕೇಳೋದೊಂದು ಮಾತು ಕೇಳಿದೆ. ಹ್ಞೂ, ನಿನ್ಗೇನ್ ತೊಂದ್ರೆ ಆದ್ರೂ ನೀನೇನ್ ಬಾಯಿ ಬಿಟ್ಟಾರು ಹೇಳ್ತೀಯ ನೀನು? ಮನ್ಸಲ್ಲೇ ಇಟ್ಕೊಂಡ್ಬಿಟ್ಟು ಒಬ್ನೇ ಕೂತ್ಕೊಂಡು ಯೋಚನೆ ಮಾಡ್ತಿರ್ತೀಯ. ಹ್ಞೂ, ಏನಾರ ಮಾಡ್ಕೊ ಹೋಗು.
ಯಾತು ಇಲ್ಲ ಕಣೆ, ಏನು ಇಲ್ಲ ಅಂತ ಅವಾಗ್ಲೇ ನಾನು ಹೇಳ್ತಿದ್ದೀನಿ, ಆಗಾಗ್ಲ ಹಿಂಗೆ ಕೇಳ್ತಾಳಮ್ಮ ಇವಳಂತೂ. ಸುಮ್ಮ ಕೂಕ.
ಹ್ಮ್, ನೋಡು ನೋಡು, ನನಗೆ ಗೊತ್ತಾಗಲ್ವಾ ಹಂಗಾರೆ? ಹಾ, ಏನು ಮಾತಾಡ್ದಂಗೆ ಸುಮ್ಕೆ ಮನ್ಸಲ್ಲೇ ಏನೋ ಯೋಚನೆ ಮಾಡ್ಕೊಂಡು ಕುಂತೈತಿ ವಜ್ಜ. ಕೇಳಿದ್ರೆ ಬಾಯಿ ಬಿಟ್ಟು ಹೇಳ್ತಿಲ್ವಲ್ಲ, ಏನ್ ಮಾಡೋಣ? ಹಾ, ನಾನು ನನ್ನ ಮುಂದೆ ಹೇಳ್ಕೊಂಡ್ರೆ ಏನಾಗುತ್ತೆ ವಜ್ಜಿಂಗಂತ?
ಆತು ಇಲ್ಲ ಕಣೆ, ನಿನ್ ಮುಂದೆ ಇನ್ನೇನು ಮುಚ್ಚುಮರೆ ಮಾಡ್ಕೊಳೋದು ಇನ್ನೇನೈತೆ? ನಿನ್ ಮುಂದೆ ಹೇಳ್ಕಣದಲ್ಲಿ ಇನ್ ಯಾರ ಮುಂದೆ ಹೇಳ್ಕಣದ್ ಹೇಳು? ಏನಿಲ್ಲ, ಅದೇ ನನ್ನ ತಮ್ಮ ಬೋರಪ್ಪ ಇದ ನೋಡು, ಅವನ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. ಪಾಪ ನನ್ನಂಗೆ ಬಲು ಕಷ್ಟಪಟ್ಟು ಎಲ್ಲ ಹೊಲ ಗದ್ದೆ ತೋಟ ಅವನು ಮಾಡ್ದ, ಕಷ್ಟಪಟ್ಟ ಮಕ್ಳುಗಳೆಲ್ಲ ಚೆನ್ನಾಗಿ ಓದಿಸ್ದ. ಆದ್ರೂ ಮಕ್ಳುಗಳು ಅಷ್ಟು ಬುದ್ಧಿವಂತರು ಆಗ್ಲಿಲ್ಲ. ಬುದ್ಧಿವಂತ ಆದ್ರೂ ಯಾಕ ನಮ್ಮ ಅಣ್ಣಂಗೆ ಕರೆಕ್ಟಾಗಿ ನೋಡ್ಕೊಳಲ್ಲ ಏನಿಲ್ಲ, ಬಲು ಬೇಜಾರು ಮಾಡಿಸ್ತಿದಾರೆ. ಅದಕ್ಕೆ ತೋಟದ ಹತ್ರ ಒಂಥರ ಮಕ ಮಾಡ್ಕೊಂಡ್ ಕುಂತಿದ್ದ, ಮಾತಾಡ್ಸ್ ಬಂದೆ. ಹ್ಞೂ, ಅದಕ್ಕೆ ನನಗೂ ಒಂದ್ರೇಟು ಒಂಥರ ಬಲು ಬೇಜಾರಾಗಂಗು ಆಯ್ತು ಕಣೆ, ಅಷ್ಟೇ, ಇನ್ನೇನಿಲ್ಲ. ಅವನ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ.
ಆ ಹುಡುಗರಿಗೆ ಹೇಳಿ ಹೇಳಿ ನಾವು ಸಾಕಾಗ್ಬಿಟ್ಟು ಕಣಪ್ಪ ಅತ್ಲಾಗಿ. ಆ, ಯಾಕ ಹುಡುಗರು ಏನು ಮಾತು ಕೇಳಂಗೂ ಇಲ್ಲ ಏನಿಲ್ಲ. ಅಜಯ್ ಅಜಯ್ ಅಜಯ್, ನಂದು ಶಟಲ್ ಬ್ಯಾಟು ಕಾಕು ಎಲ್ಲಿ ಇಟ್ಟಿದ್ಯಾ ಅಜಯ್? ಲೇ ಪಾಪ, ಎಲ್ಲ ಅಂದಿದ್ದು ನೀನು ಇನ್ನೊಂದ್ಸಲಿ ಹೇಳು. ಆ, ಅದೇನಂತ ನನಗೆ ಒಂದು ಗೊತ್ತಾಗ್ಲಿಲ್ಲ ಕಣಪ್ಪ, ಏನ್ ಹೇಳಿ ಇನ್ನೊಂದ್ಸಲಿ. ಶಟಲ್ ಕಾಕು ನಾನು ಬ್ಯಾಟ್ ಕಣಜ್ಜಿ, ನಿಂಗೆ ಗೊತ್ತಾಗ್ತಿಲ್ವಾ? ತಡಿ ಹೇಳ್ತೀನಿ ಒಂದ್ರೇಟು. ಮೊನ್ನೆ ಚಿಕ್ಕಪ್ಪ ಚಿಕ್ಕಮ್ಮ ಬಂದಿದ್ರಲ್ಲ, ಅವಾಗ ನನಗೆ ಶಟಲ್ ಕಾಕು ಬ್ಯಾಟ್ ತಗೊಂಬಂದಿದ್ರಲ್ಲ, ಅದು ಕಣಜ್ಜಿ ಆಟ ಆಡೋದು. ಹ್ಞೂ, ಇಲ್ಲ ಮಗ, ಹಾ ಅದು ನೀನ್ ರೂಮ್ ಒಳಗೆ ಎಲ್ಲ ಇಟ್ಟಿರ್ಬೇಕಪ್ಪ. ಅಲ್ಕಳ್ಳಪ್ಪ, ನಿನಗ್ ತಗೊಂಬಂತಾನೆ ಕೊಟ್ಟಿರೋದು ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ. ಹ್ಞೂ, ನನಗ್ ಕೇಳಿದ್ರೆ ನಾನೇ ಅಲ್ಲಿ ಇಡೋಣ, ನಾನು ಆಟ ಆಡೋದು, ನೀನ್ ತಾನೇ ದಿನಾಲು ಅದರಿಂದ ಆಟ ಆಡೋದು. ಹಾ, ನನಗ್ ಕೇಳ್ತೀಯಲ್ಲ ಮಗ ಬಂದ್ಬಿಟ್ಟು ನೀನು. ನೋಡು ನೋಡಿ ಅಜ್ಜಿ ಹೆಂಗ್ ಹೇಳುತ್ತಂತ. ಅಜಯ್ ಹ್ಮ್ ನೋಡಜ್ಜಿ, ನೀನೇನೆ ಮರ್ತೋಗ್ಬಿಟ್ಟಿದೀಯ. ಹ್ಮ್ ಮೊನ್ನೆ ನಾನು ಇಲ್ಲೇ ಶಟಲ್ ಕಾಕು ಆಡ್ತಿರ್ಬೇಕಾದ್ರೆ ನನ್ನ ಫ್ರೆಂಡ್ಸ್ಗಳೆಲ್ಲ ಕ್ರಿಕೆಟ್ ಆಡಕ್ಕೆ ಬಂದು ಕರೆದಿರ್ತಾನೆ. ಅವಾಗ ನಾನು ಕ್ರಿಕೆಟ್ ಆಡಕ್ ಹೋಗ್ತೀನಿ ಕಣಜಿ, ತಗೊಳಜಿ ಶಟಲ್ ಕಾಕು ಬ್ಯಾಟು ತೆಗ್ದು ನನ್ನ ರೂಮ್ ಒಳಗೆಲ್ಲಾರ ಇಡಜ್ಜಿ ತಗೊಳಜಿ ಅಂತ ನಿನ್ ಕೈಲೇ ಕೊಟ್ಟೋಗಿದ್ದೀನಿ. ಇವಾಗ ನೋಡಿದ್ರೆ ನನಗೆ ಗೊತ್ತಿಲ್ಲ ಕಣ ಮಗ ಅಂತ ಹೇಳುತ್ತೀವಿ ಅಜ್ಜಿ. ಹ್ಮ್, ಬರೀ ಸುಳ್ಳು ಸುಳ್ಳು ಹೇಳೋದ್ ಕಣ್ತತ ಇವ ಅಜ್ಜಿ. ಮುಖಂಡ್ ಹೋಗು. ಹ್ಮ್, ನೀನ್ ಕೊಟ್ಟಾದ್ಮೇಲೆ ತಗೊಂಡೋಗ್ಬಿಟ್ಟು ನಿನ್ ರೂಮ್ ಒಳಗೆಲ್ಲ ಅಲ್ಲಿ ಮಂಚದ ಪಕ್ಕದಲ್ಲಿ ಇಟ್ಟಿದ್ದೀನಿ, ಹೋಗಿ ಎತ್ಕೊಂಡೋಗಿ ಆಟ ಆಡ್ಕೊ ಹೋಗು.
ಲೋ ಲೋ ಪ್ರವೀಣ, ನಾನೇನು ಕರಿಯಲ್ಲ, ಅವ್ರ ಅಜ್ಜಿ ತಾತ ಬೇರೆ ಇಲ್ಲೇ ಕುಂತಿದ್ದಾರೆ. ಸುನಿಲಂಗೆ ನೀನೇ ಒಂದ್ ಮಾತು ಕರೆದ್ಬಿಡು. ಹ್ಞೂ, ನಾನ್ ಕರಿಯಕ್ ಹೋದ್ರೆ ಡೌಟ್ ಬಂದ್ಬಿಡುತ್ತೆ, ಎಲ್ಲಾರ ಆಟ ಆಡಕ್ಕೆಲ್ಲ ಹೋಗ್ತಿದಾರಂತ ಸುಮ್ಕೆ ಬೈತಾರೆ. ಹ್ಮ್, ನೀನೇ ಕರಿಯಪ್ಪ ಒಂದ್ ಮಾತು. ಯಾಕೆ ಹೇಳು, ಹ್ಮ್, ನೀನು ಮಾತ್ರ ಬೈಸ್ಕೋಬೇಡ, ನಾನು ಮಾತ್ರ ಕರೆದ್ಬಿಟ್ಟು ಬೈಸ್ಕೊಳಣ ಹಂಗಾರೆ. ಹ್ಮ್, ಹೋಗಲ್ಲ ಚಂದು. ಲೋ ಲೋ ಪ್ರವೀಣ, ನಿನ್ಗೇನು ಬೈಯಲ್ ಕಣಿ ಹೇಳಲ್ಲ. ಹ್ಞೂ, ನೀನು ಪಾಪ ಅಪರೂಪಕ್ಕೆ ಬಂದಿರೋದು. ನಾನಂದ್ರೆ ದಿನಾಲು ನಾನು ಸುನಿಲ ಜೊತೆಲೆ ಆಟ ಆಡ್ತೀವಿ ನೋಡು, ಅದಕ್ಕೆ ಅವ್ರ ಅಜ್ಜಿ ಬೈತಿರುತ್ತೆ, ನೀವಿಬ್ರಾಳು ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ಬಿಡ್ತೀರಾ ನೀವು ಅಂತ. ಅದಕ್ಕೆ ಕಣಲ್ಲ, ಅಷ್ಟೇ, ಇನ್ನೇನಿಲ್ಲ. ನೀನ್ ಕರೆದ್ರೆ ಏನು ಅನ್ನಲ್ ಕಣ್ ಕರಿಯವು. ಹ್ಞೂ ಸರಿ ಆಯ್ತು, ನೋಡಂಗ್ ಕರಿತೀನಿ. ಮಾ ಅಜ್ಜಿ ಏನಾರು ಆ ಅಜ್ಜ ಏನಕ್ಕೆ ಎಲ್ಲ ಎಲ್ಲ ಕೇಳಿದ್ರೆ ನೀನೇ ಬಂದು ಮಾತಾಡ್ಬೇಕು, ಸರಿನಾ? ಇಲ್ಲ ಅಂದ್ರೆ ನಾನು ಏನಿಲ್ಲ ನೋಡು. ಓಹೋ, ಅಲ್ಲಿ ನೋಡೆ ಅಲ್ಲಿ ನೋಡೆ ಇವಳೆ, ಅಲ್ಲಿ ನೋಡೆ, ತಿರುಗ್ ನೋಡೆ. ಓಹೋ, ಎಲ್ಲಾರು ಬಂದ್ಬಿಟ್ಟಿದಾರಲ್ಲಪ್ಪ, ಗುಂಪು ಗುಂಪೇನೆ. ಎಲ್ಲಿ ಹೋಗ್ತಿದಾರೆ ಇವತ್ತು? ಆ ಅವನು ಯಾವಾಗ್ಲೂ ಅವ್ನು ಚಂದು ಬರೋನು, ಇಲ್ಲ ಇವನ್ ಪ್ರವೀಣ ಬರೋನು. ಏನ್ ಇವತ್ತು ಇರೋರೆಲ್ಲ ಹುಡುಗರೆಲ್ಲ ಬಂದ್ಬಿಟ್ಟಿದಾರಲ್ಲ ಜೊತೆ ಮಾಡ್ಕೊಂಡು, ಅದೆಲ್ಲ ಹೋಗ್ತಿದಾರೋ ಏನಪ್ಪ? ಲೇ ಹುಡುಗರ, ಎಲ್ರೆಲ್ಲ ಹೋಗ್ತಿದ್ದೀರಾ? ಆ ಏನ್ರೋ ಕತೆಗಳು ನಿಮ್ದು? ಆ ಮಂತಾವ್ ಕೂತ್ಕೊಂಡು ಏನಾರ ಓದ್ಕೊಳೋದು ಬರ್ಕೊಳೋದು ಏನಾರ ಮಾಡ್ಕೊಳದಲ್ಲೇ ಯಾಕ್ರಲ್ಲ ಗುಂಪ್ ಕಟ್ಕೊಂಡೆಲ್ಲ ಹೋಗ್ತಿದ್ದೀರಾ? ಎಲ್ರ ಹೋಗ್ತಿರೋದು? ಹ್ಮ್ ರಂಗಜ್ಜ, ನಾವೇನೋ ಎಲ್ಲೂ ಏನು ಹೋಗ್ತಿಲ್ ಕಣಜೋ. ಹ್ಞೂ, ಸುನಿಲಿಗೆ ಕರ್ಕೊಂಡು ಹೋಗೋಣಂತ ಬಂದು ಆಟೆಯ. ಒಳ್ಳೆ ಚೆನ್ನಾಗಿ ಮಾತಾಡ್ತಿರ್ಕೊಂಡ್ರಲ್ಲ ಪಾಪ ನೀವು, ಅಲ್ಕಂಡ್ರಲ್ಲ. ಎಲ್ಲೂ ಹೋಗ್ತಿಲ್ಲ ಅಂತ ಬೇರೆ ಬಾಯಿ ಬಿಟ್ಟೆ ಹೇಳ್ತಿದ್ರ. ಎಲ್ಲೂ ಹೋಗ್ತಿಲ್ಲ ಅಂದ್ಮೇಲೆ ಈ ಹುಡ್ಗುಂಗೆ ನಮ್ಮ ಹುಡ್ಗುಂಗೆ ಯಾಕ್ರ ಕರಿಯಕ್ ಬಂದಿದ್ದೀರಾ ಮತ್ತೆ? ಆ ಎಲ್ಲಿ ಹೋಗ್ತಿದ್ರ ಹೇಳ್ರ ಕರೆಕ್ಟ್ ಆಗಿಲ್ಲ. ಅಲೋ ಅಲೋ ಚಂದು, ನಾನು ಹೇಳ್ದೆ ತಾನೆ, ಅವ್ರ ತಾತ ಅವ್ರ ಅಜ್ಜಿ ಕೇಳ್ತಾರ ಕಣಲ್ಲ, ಏನಕ್ಕೆ ಎಲ್ಲಿ ಹೋಗ್ತಿದ್ದೀರಾ ಅಂತ. ಬಾರ್ಲ ಮಾತಾಡ್ಬಾರ್ಲ. ಹ್ಞೂ, ಮುಂದೆ ಕಳಿಸ್ಬಿಟ್ಟು ಹಿಂದ್ಗಡೆ ನಿಂತ್ಕೊಂಡ್ಬಿಟ್ಟು ನೋಡಿ ಹೆಂಗ್ ಹೇಳ್ತಿದಾನಂತ. ಬಾಯಿಲಿ ಮಾತಾಡ್, ಬಾಯಿಲಿ ನೀನೇ ಹೇಳು. ಯೋ ರಂಗಜ್ಜ, ಏನ್ ಗೊತ್ತೇನಜ್ಜ, ಮತ್ತೆ ನಾವು ಚಿಕ್ಕ ಹುಡುಗರೆಲ್ಲ ಸೇರ್ಕೊಂಡ್ಬಿಟ್ಟು, ನಾನು ಪ್ರವೀಣ ಪ್ರದೀಪ ಅವನು ನಿಖಿಲ ಎಲ್ಲಾರು ಸೇರ್ಕೊಂಡ್ಬಿಟ್ಟು, ನಾವು ಚಿಕ್ಕ ಮಕ್ಳೆಲ್ಲ ಗುಂಪು ಮಾಡ್ಕೊಂಡ್ಬಿಟ್ಟು ಒಂದು ಗಣಪತಿ ಇಟ್ಟು ಪೂಜೆ ಮಾಡೋಣ ಅನ್ಕೊಂಡಿದೀವಿ. ಹ್ಞೂ, ಅದಕ್ಕೋಸ್ಕರ ಸುನೀಲಂಗು ಕರ್ಕೊಂಡು ಹೋಗೋಣಂತ ಬಂದು ಕಣಜ್ಜ. ಅಲ್ಲಿ ದೊಡ್ಡ ಹುಡುಗರೆಲ್ಲ ಇಡ್ತಿದಾರ ಊರ್ನವ್ರೆಲ್ಲ, ಅವ್ರ ಪಕ್ಕದಲ್ಲಿ ನಾವು ಇಡ್ತೀವಿ, ನಾವೇ ಸೆಪ್ರೇಟ್ ಆಗಿ ಇಡ್ತಿದೀವಿ ಗೊತ್ತಾ? ಹ್ಞೂ, ಅಲ್ಲೆಲ್ಲ ಚಪ್ರ ಎಲ್ಲ ಬಾಳೆಕಂದು ಹ್ಮ್ ಮಾವಿನೆಲೆ ತೋರಣ ಎಲ್ಲ ಕಟ್ಬಿಟ್ಟು ನಮ್ ಗಣಪತಿಗೆ ಪೂರ ಅಲಂಕಾರ ಎಲ್ಲ ಮಾಡ್ಬಿಟ್ಟು ಹ್ಞೂ ಸಖತ್ತಾಗಿ ಮಾಡ್ತಿದ್ವಿ ಕಣ್ರಂಗಜ್ಜವು. ಅದಕ್ಕೋಸ್ಕರ ಸುನೀಲಂಗು ಜೊತೆಲಿ ಕರ್ಕೊಂಡು ಹೋಗೋಣ ಅಂತ ಬಂದು ಅಲ್ಲೆಲ್ಲ ರೆಡಿ ಮಾಡ್ತಿದಾರೆ ಹುಡುಗರೆಲ್ಲ, ಊರ್ ಹುಡುಗರೆಲ್ಲ, ಚಿಕ್ಕ ಮಕ್ಳೆಲ್ಲ. ಅದಕ್ಕೆ ನಾವು ಎಲ್ಲಾರು ಸೇರ್ಕೊಂಡ್ಬಿಟ್ಟು ಚಪ್ರ ಎಲ್ಲ ಹಾಕೋಣ ಅಂತ ಹೋಗ್ತಿದೀವಿ. ಹ್ಞೂ, ಗಣಪತಿ ತಗೊಂಬಂದು ಎಲ್ಲ ರೆಡಿ ಮಾಡಿ ಇಡ್ಬೇಕಲ್ಲ ಅದಕ್ಕೆ. ಪರವಾಗಿಲ್ಲ ಕಣ್ರಲ್ಲ ಹಂಗಾರೆ, ಪರವಾಗಿಲ್ಲ ಕಣ್ರು. ಹಾ ಅಲ್ ಕಣ್ರಲ್ಲ ಪಾಪ, ನೀವು ಚಿಕ್ಕ ಹುಡುಗರು ಗಣಪತಿ ಇಡ್ತಿದ್ದೀರನ್ರಪ್ಪ ಹಂಗಾರೆ. ಲೇ ಲೇ ಹುಡುಗರ, ನಿಮ್ಗೆ ಯಾಕ್ರಲ್ಲ ಚಿಕ್ಕ ಹುಡುಗರು ನೀವು? ಈಗ ಒಂದ್ ಕೆಲಸ ಮಾಡ್ದ, ನೀವೇನೇ ಇನ್ನೇನ್ ಸೆಪ್ರೇಟ್ ಇಡಕ್ ಹೋಗ್ತೀರಾ ನೀವು? ಆ, ಏನು ಬೇಡ, ಅಲ್ಲಿ ದೊಡ್ಡವರೆಲ್ಲ ಇಡ್ತಾರಲ್ಲ ಅವ್ರ ಜೊತೆನೆ ಸೇರ್ಕೊಂಡು ನೀವು ಗಣಪತಿ ಇಡಿರಂತೆ ಸುಮ್ಕಿರ್ರಿ, ನಾನು ಹೇಳ್ತೀನಿ.
ಚಂದು, ಲೋ ಪ್ರವೀಣ, ಪ್ರದೀಪ, ಇದ್ಯಾಕ್ರಲ್ಲ ಅಲ್ಲೇ ಇರ್ರಲ್ಲ, ದೇವಸ್ಥಾನ ಹತ್ರ ಇರ್ರಿ, ಬರ್ತೀನಿ ಅಂತ ಹೇಳಿದೀನಿ. ನೀವ್ ಯಾಕ್ರಲ್ಲ ಇಲ್ಲಿವರೆಗೂ ಹುಡ್ಕೊಂಬಂದಿದ್ದೀರಾ? ಯಾಕ್ರು, ಯಾಕೆ ಏನಾಯ್ತು?
ಏನ್ ಕಡಲ್ಲ ಸುನಿಲ, ನಿನಗ್ ಬೇಗ ಬಾರ್ಲಾ ಅಂತ ಹೇಳಿದೀನಿ, ಯಾಕೆ ಒತ್ತು ಮಾಡ್ತಿದ್ಯಾ? ಬಾ ಅಲ್ಲಿ. ಹ್ಞೂ, ಹುಡುಗರೆಲ್ಲ ಇದಾರೆ, ಚಿಕ್ಕ ಹುಡುಗರೆಲ್ಲ ಹೋಗ್ಬಿಡ್ತಾರ ನೋಡು. ಇವಾಗ ನಾವು ಹೋಗಿ ಕೆಲಸ ಮಾಡ್ಲಿಲ್ಲ ಅಂದ್ರೆ. ಹ್ಞೂ ಬಾ, ಬೇಗ ಬೇಗ ಹೋಗ್ಬಿಟ್ಟು ಚಪ್ರ ಎಲ್ಲ ಹಾಕ್ಬಿಟ್ಟು ಹ್ಞೂ ಎಲ್ಲ ರೆಡಿ ಮಾಡಮ್ ಬರ್ರೋ.
ಹ್ಞೂ ನಡ್ರಲ್ಲ ನಡ್ರಲ್ಲ. ಮತ್ತೆ ನಾನು ಶಟಲ್ ಕಾಕಾರ ಆಡೋಣಂತ ಶಟಲ್ ಬ್ಯಾಟ್ ಕಾಕೆಲ್ಲ ಹುಡುಕ್ತಿದ್ದೆ, ಅಷ್ಟ್ರಲ್ಲಿ ಹೆಂಗ ನೀವೇ ಬಂದ್ರಿ. ನಡ್ರಿ ಹೋಗೋಣ ಹಂಗಾರೆ. ಹ್ಞೂ ಎಲ್ಲ ರೆಡಿ ಮಾಡೋಣಂತೆ.
ಲೇ ಪಾಪ, ಲೇ ಸುನಿಲ, ಏನ್ರುಲ್ಲ ನೀವು ಚಿಕ್ಕ ಹುಡುಗರು ಗಣಪತಿ ಇಡ್ತೀರೇನ್ರು?
ಕಣ್ತಾತ, ನಾವು ಚಿಕ್ಕ ಮಕ್ಳ ಸೇರ್ಕೊಂಡ್ಬಿಟ್ಟು ಗಣಪತಿ ಇಡ್ತಿದೀವಿ ಕಣ್ತಾತ, ಗಣೇಶಪ್ಪನ್ ಕೂರಿಸ್ತಿದೀವಿ. ಹ್ಞೂ ಅದೇ ಆ ನಮ್ಮೂರಲ್ಲಿ ಆ ದೊಡ್ಡವರೆಲ್ಲ ಇಡ್ತಾರಲ್ಲ ತಾತ, ಅವ್ರ ಪಕ್ಕದಲ್ಲಿ ಜಾಗ ಇರುತ್ ನೋಡು, ಆ ಜಾಗದಲ್ಲಿ ನಾವೇನೆ ಚಪ್ರ ಎಲ್ಲ ಹಾಕ್ಬಿಟ್ಟು ಹೂವಿನ ಅಲಂಕಾರ ಎಲ್ಲ ಮಾಡ್ಬಿಟ್ಟು ಡೆಕೋರೇಷನ್ ಎಲ್ಲ ಮಾಡ್ಬಿಟ್ಟು ನಾವೇ ಪೂಜೆ ಎಲ್ಲ ಮಾಡ್ತೀವಿ ಕಣ್ತಾತ. ಪೂಜೆ ಎಲ್ಲ ಮಾಡ್ತೀವಿ ದಿನಾಲೂನು. ಒಬ್ಬೊಬ್ರು ಒಂದೊಂದ್ ದಿವಸ ಪೂಜೆ ಮಾಡೋದಕ್ಕೆ, ಎಲ್ಲರೂ ಫಲಾರ ಎಲ್ಲ ಮಾಡ್ಸೋದಕ್ಕೆ ಪೂಜೆ ಮಾಡಿಸ್ತೀವಿ ಅಂತ ನನ್ನ ಫ್ರೆಂಡ್ಸ್ಗಳೆಲ್ಲ ಒಪ್ಕೊಂಡಿದ್ದಾರೆ. ಚಂದು ಮನೆಯಿಂದ ಒಂದ್ ದಿವಸ, ನಮ್ಮ ಮನೆಯಿಂದ ಒಂದ್ ದಿವಸ, ಪ್ರವೀಣ, ಪ್ರದೀಪ ಎಲ್ಲಾರು ಒಂದೊಂದ್ ದಿವಸ ಪೂಜೆ ಮಾಡಿಸ್ತೀವಿ. ಆದ್ರೆ ಬೇಗನೆ ನಿಮ್ಗೆಲ್ಲ ಹೇಳ್ಬಿಟ್ಟು ನಿಮ್ಗೆ ಮುಂದೆ ನಿಲ್ಲಿಸ್ಕೊಂಡ್ಬಿಟ್ಟು ಗಣೇಶಪ್ಪಂಗ್ ಬಿಡ್ಬೇಕಾದ್ರೆ ನಾವ್ ಬಿಡ್ತೀವಿ ಕಣ್ತಾತ, ನೀವೇ ಬಿಡಿರಂತೆ. ಆದ್ರೆ ಪೂಜೆ ಎಲ್ಲ ನಾವೇ ಮಾಡ್ತೀವಿ ಕಣ್ತಾತ, ನಮ್ಗೆ ಗಣಪತಿ ಅಂದ್ರೆ ಇಷ್ಟ ಕಣ್ತಾತ, ಪ್ಲೀಸ್ ಕಣ್ತಾತ.
ಹಂಗಲ್ ಕಂಡ್ರಲ್ಲ ಪಾಪ, ನೀವಿನ್ನು ಚಿಕ್ಕ ಹುಡುಗರು ಕಂಡ್ರಪ್ಪ, ನಿಮಗ್ ಗೊತ್ತಾಗಲ್ ಕಂಡ್ರಲ್ಲ ನಿಮ್ಗೆ. ಏಟ್ ಹೇಳಿದ್ರು ನೀವು ತಲೆಗೆ ಹಾಕಣಲ್ಲ ಅಂತೀರಲ್ಲ, ಏನ್ ಮಾಡೋಣ? ಲೇ ಪಾಪ, ನಿಮ್ಗೂ ಗಣಪತಿ ಅಂದ್ರೆ ಎಲ್ಲಾರ್ಗೂನು ಇಷ್ಟ, ನಿಮ್ಗೆ ಅಂತ ಇರಲ್ಲ, ಎಲ್ಲಾ ಚಿಕ್ಕ ಮಕ್ಳುಗಳಿಗೂ ಇಷ್ಟಾನೇ ಕಣ್ರಪ್ಪ. ಇವಾಗ ಅದಕ್ಕೆ ಹಂಗಂತ ನೀ ಬಿಟ್ರೆ ಸರಿ ಆಗುತ್ತೆ? ಇವಾಗ ಗಣಪತಿಗ್ ತಗೊಂಬರಕ್ಕೆ ನಿಮ್ ಕೈಲಿ ಆಗುತ್ತೆ ಅಂದ್ರಲ್ಲ, ತಿಪ್ಟೂರಿಗೆ ಹೋಗ್ಬಿಟ್ಟು ಅಲ್ಲಿಂದ ಇಟ್ಕೊಂಬರ್ಬೇಕು, ಅವೆಲ್ಲ ಆಗೋದ್ಕೆ ಆಗೋದ್ಕೆಲ್ಲ ನಿಮ್ಗೆ ನಿಮ್ ಕೈಲ ಎತ್ಲಾಗಿಂದ ಆಗುತ್ತೆ ಹೇಳ್ರಿ. ಅದಕ್ಕೋಸ್ಕರ ನಾನ್ ದೊಡ್ಡವ್ರಿಗೆಲ್ಲ ಹತ್ರ ಎಲ್ಲ ಮಾತಾಡ್ತೀನಿ, ದೊಡ್ಡವ್ರಿಗೆ ಹೇಳ್ತೀನಿ. ಹ್ಞೂ, ನಿಮ್ಮಪ್ಪ ಹಿಂಗ್ ಹೇಳ್ತೀನಿ, ನೀವು ಅವ್ರ ಜೊತೆ ಆ ದೊಡ್ಡ ಹುಡುಗರ ಜೊತೆ ಎಲ್ಲ ಸೇರ್ಕೊಂಡ್ಬಿಟ್ಟು ನೀವು ಪೂಜೆ ಎಲ್ಲ ಮಾಡ್ರಿ, ಚೆನ್ನಾಗಿ ಅವ್ರ ಜೊತೆನೆ ಇರ್ರಿ, ಸರಿನಾ? ಸುಮ್ಕೆ ಆ ಅವೆಲ್ಲಾನು ಸರಿ ಆಗಲ್ಲ, ಸುಮ್ಕಿರಲ್ಲ ನೀವು ಚಿಕ್ಕ ಮಕ್ಳು, ಹಂಗೆಲ್ಲ ಇಡಕ್ ಹೋಗ್ಬೇಡ್ರಿ.
ಹಾ ಅದಕ್ಕೆಲ್ಲ ನಾವು ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟಿದೀವಿ ಕಣ್ತಾತ ಅಲ್ಲೇ. ಹ್ಮ್ ಅವಣ್ಣ ಆಟೋ ಪ್ರದೀಪಣ್ಣ ಐತೆ ನೋಡು, ಅವಣ್ಣಂಗೆ ಹೇಳಿದೀವಿ, ಅವಣ್ಣನೇ ಹೇಳತ್ತೆ. ಸರಿ ಕಣ್ರಲ್ಲ ಪಾಪ, ಆಯ್ತು ನಾನೇ ಕೊಡಿಸ್ತೀನಿ, ಕೊಡ್ಸಿ ಆ ಕಡೆಯಿಂದ ಬರ್ಬೇಕಾದ್ರೆ ನಾನೇ ಆಟೋದಲ್ಲಿ ತಗೊಂಬರ್ತೀನಿ, ಆಮೇಕಿಂದ ಬೇಕಾದ್ರೆ ನೀವು ಪೂಜೆ ಎಲ್ಲ ಮಾಡ್ಕೊಳ್ಳಿರಂತೆ ತಾಳ್ರಿ ಅಂತ ಹೇಳೈತೆ ಅವಣ್ಣನೇ. ಅವಣ್ಣ ಕೊಡ್ಸುತ್ತಂತ ಹೇಳೈತೆ. ಹ್ಮ್ ಎಲ್ಲಾರು ಕೊಡಿಸ್ತಾರೆ, ಎಲ್ಲಾರು ಒಬ್ಬೊಬ್ರು ಒಂದೊಂದು ಒಪ್ಕೊಂಡಿದ್ದಾರೆ. ಹೂವಿ ಹೂವಿನ ಅಲಂಕಾರಕ್ಕೆ ಒಬ್ರು ಒಪ್ಕೊಂಡಿದ್ದಾರೆ. ಹ್ಮ್ ಎಲ್ಲಾರು ಒಂದೊಂದಕ್ಕೆ ಒಂದೊಂದು ಒಪ್ಕೊಂಡಿದ್ದಾರೆ ದೊಡ್ಡವರೆಲ್ಲ. ಅದಕ್ಕೋಸ್ಕರ ನಾವೇ ಸೆಪರೇಟ್ ಮಾಡ್ತೀವಿ ಬಿಡು. ಹೇಳ ಪಾಪಲೇ, ನನ್ನ ಮಾತ್ ಕೇಳ್ರಿ ಇಲ್ಲಿ. ಹಿಂಗೆಲ್ಲ ಚಿಕ್ಕ ಮಕ್ಳು ನಿಮ್ಗೆ ಗೊತ್ತಾಗಲ್ಲ ಕಣ್ರಪ್ಪ, ಹಠ ಮಾಡಬಾರ್ದು. ಅಲ್ಲೆಲ್ಲ ದೊಡ್ಡವರೆಲ್ಲ ಇರ್ತಾರ ತಾನೆ, ಊರಲ್ಲಿಂದ ಎಲ್ಲ ಒಂದ್ ಗಣಪತಿನ ಕೂರಿಸ್ತಾರೆ. ಅಲ್ಲೇ ಹೋಗ್ಬಿಟ್ಟು ನೀವು ಪೂಜೆ ಎಲ್ಲ ಮಾಡ್ಬೇಕಾದ್ರೆ ಅಲ್ಲೇ ನೀವೇ ನಿಂತ್ಕೊಳ್ರಿ, ನೀವು ಅವ್ರ ಜೊತೆ ಸೇರ್ಕೊಂಡ್ಬಿಟ್ಟು ಹೂವಿನ ಅಲಂಕಾರ ಮಾಡ್ರಿ. ಹ್ಞೂ ಚಪ್ರ ಹಾಕ್ತಾರೆ, ನೀವು ಅವ್ರ ಜೊತೆ ಸೇರ್ಕೊಂಡ್ಬಿಟ್ಟು ಚಪ್ರ ಎಲ್ಲ ಹಾಕ್ರಿ. ಆ ಪಲಾರ ಎಲ್ಲ ಹಚ್ತಾರೆ, ನೀವು ಪಲಾರ ಎಲ್ಲ ಇಸ್ಕೊಂಡು ಆ ಎಲ್ಲಾರ ಜೊತೆನೂ ಕುಣಿಯೋದು, ಖುಷಿಯಿಂದ ಇರೋದು, ಅದನ್ನ ಮಾಡ್ಬಿಟ್ಟು ಇವ್ರು ಈಟ ಈಟ ಇದಾರೆ ಅಲ್ಲ, ಇವ್ರು ಗಣಪತಿ ಇಡ್ತೀವಂತ ಹೋಗಿದಾರಲ್ಲ, ಏನ್ ಮಾಡ ನೀವು ಹುಡುಗರ್ನ? ಆ ಸುಮ್ಕಿರದಿ, ನಾವು ಇಡ್ತೀವಿ. ಹೋದ ವರ್ಷ ಇಟ್ಟಿರೋದು ಕೇಳು, ತಾತಂಗೆಲ್ಲ ಕೇಳು, ಪೂಜೆಗೆಲ್ಲ ಕರೆದಿದ್ದು ನಾವು ಗೊತ್ತಾ? ನಾವು ಸಖತ್ತಾಗಿ ಮಾಡ್ತೀವಿ ಕಣಜಿ. ಆದ್ರೆ ಏನ್ ಮಾಡ್ತೀಯ, ಚಿಕ್ಕ ಮಕ್ಳು ಸೇರ್ಕೊಂಡ್ಬಿಟ್ಟು ಚಪ್ರನು ಚಿಕ್ಕದಾಕಿ ಹಾಕ್ತಿವಿ. ಅದು ಬಿಟ್ರೆ ನಾವು ಚೆನ್ನಾಗೇ ಮಾಡ್ತೀವಿ ಕಣಜಿ. ಕೇಳಜಿ ಬೇಕಾದ್ರೆ ನಾವು ಸುಳ್ಳು ಹೇಳಿರೋ ತಾತಂಗೆ. ಲೋ ಲೋ ಪ್ರವೀಣ, ಚಂದು, ಲೋ ಪ್ರದೀಪ, ಬರಲ್ಲ ಹೋಗೋಣ ಬರೋ. ನಾವು ಚಪ್ರ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಮ್ ಬರೋಲ್ಲ, ನಾವು ಗಣಪತಿ ಕೂರ್ಸೋದಕ್ಕೆ ಒತ್ತಾಯ್ತ್ಕೊಂಡು ಬರೋಲ್ಲ ಹೋಗೋಣ. ಹ್ಮ್, ಇಲ್ಲಿ ನಿಂತ್ಕೊಂಡ್ಬಿಟ್ಟು ಏನ್ ಮಾಡ್ತಿದ್ರ?
ನೋಡೆ ನೋಡೆ ಈ ಹುಡುಗನು ಒಂದೇ ಒಂದ್ ಮಾತು ಕೇಳ್ತಾನೆ ನೋಡಿ. ಅಬಾ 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 ಬಾ, ಚಿಕ್ಕ ಮಕ್ಳಿಗೆಲ್ಲ ಜೊತೆಗೆ ಹಾಕೊಂಡ್ಬಿಟ್ಟು ಅಲ್ಲ ಗಣಪತಿ ಇಡ್ತೀನಂತ ಹೊಲ್ಟಾನಲ್ಲ ನಿನ್ ಮೊಮ್ಮಗು. ಆ ಇಡ್ಲಿ ಬಿಡು ಅತ್ಲಾಗಿ ಇನ್ನೇನ್ ಮಾಡಕ್ಕಾಗುತ್ತೆ. ಚಿಕ್ಕ ಮಕ್ಳಿಗೆ ಗಣಪತಿ ಅಂದ್ರೆ ಬರು ಇಷ್ಟ. ಅಯ್ಯೋ ನಾವು ಚಿಕ್ಕ ಹುಡುಗರು ಇರ್ಬೇಕಾದ್ರೆ ಅಂತೂ ಅಯ್ಯೋ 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 ಗಣಪತಿ ಗೌರಮ್ಮನ ಹಬ್ಬ ಬಂತು ಅಂದ್ರೆ ಎಲ್ಲಿಲ್ಲದ ಖುಷಿ ಕಣೆ ಅತ್ಲಾಗಿ. ಹ್ಞೂ ಊರಲ್ಲೆಲ್ಲ ಚಪ್ರ ಹಾಕ್ಬಿಟ್ಟು ಗಣಪತಿ ಎಲ್ಲ ಇಡ್ತಿದ್ರು, ಆ ಎಲ್ಲ ಮಾಡ್ತಿದ್ರು ನೋಡು, ಅದೊಂಥರ ಖುಷಿನೇ ಬೇರೆದಿತ್ತು. ಹ್ಞೂ ಇವಾಗ ಚಿಕ್ಕ ಮಕ್ಳು ಎಲ್ಲ ಇಡ್ತಿದ್ದಾರೆ, ದೊಡ್ಡವ್ರಿಗೆ ಹೇಳ್ಬಿಟ್ಟು ಅತ್ಲಾಗಿ ಇಡ್ಲಿ ಬಿಡ್ರಿ ಅಂತ ಹೇಳಿ ಆ ಚಪ್ರ ಎಲ್ಲ ಹಾಕೊಂಡು ಅವರು ಇಡ್ತಾರೆ. ಚೆನ್ನಾಗ್ ಹೋದ್ಸಲಿ ಎಲ್ಲ ಬಲು ಚೆನ್ನಾಗಿ ಪೂಜೆ ಮಾಡಿದ್ದ ಕಣೆ. ಹ್ಞೂ ನಮ್ಮ ಹುಡ್ಗದೇನೆ ಪೂಜೆ ಎಲ್ಲ ಮಾಡ್ಬಿಟ್ಟು ಅಬ್ಬಾ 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 ಅದೇಟು ಚೆನ್ನಾಗಿ ಮಾಡಿದ್ದ ಅಂದ್ರೆ ಆ ಬಲು ಚೆನ್ನಾಗಿ ಮಾಡಿದ್ರು ಕಣಮ್ಮ. ನನಗಂತೂ ಬಲು ಖುಷ ಖುಷಿ ಆಗೋಯ್ತು. ದಿವ್ಸಕ್ಕೆ ಒಬ್ಬೊಬ್ರ ಮನೆಯಿಂದ ಎಲ್ಲ ಫಲಾರ ಮಾಡಿಸಿ ದೊಡ್ಡವ್ರು ಹೆಂಗ್ ಮಾಡ್ತವ್ರು ಹಂಗೆ ಮಾಡಿದ್ರು ಕಣೆ ಅವರುನು. ಹ್ಞೂ ಹ್ಞೂ ಸರಿ ಕಣೆ ಆಯ್ತು. ಇವಾಗ ಇವಾಗ ಒಂದ್ ಕೆಲಸ ಮಾಡೋಣ. ಆ ಕುಮಾರಣ್ಣ ಒಳಗಡೆಗೆ ಏನಾರು ಇದ್ರೆ ಅವನಿಗೆ ಒಂದ್ ರೇಟು ಹೋಗ್ಬಿಟ್ಟು ಇನ್ನೇನು ಹಬ್ಬಕ್ಕೆ ಇನ್ನೇನು ಸಾಮಾನುಗಳೆಲ್ಲ ಅವತ್ತೇ ಹೋಗಿದ್ನಲ್ಲ ನಾನು ತಗೊಂಬಂದಿದ್ದೀನಿ. ಆ ಸದ್ಯಕ್ಕೆ ಸಾಮಾನುಗಳೇನು ತಗೊಂಬರೋದೇನಿಲ್ಲ, ಇನ್ನೇನು ಪೂಜೆ ಸಾಮಾನುಗಳಿದಾವಲ್ಲ, ಹೂವ ಬಾಳೆಹಣ್ಣು ಇವೆಲ್ಲದನ್ನು ತಗೊಂಬರೋ ಕೇಳ್ಬಿಡು ಒಂದ್ ರೇಟು. ಹ್ಞೂ ಪುರ್ಸತ್ ಮಾಡ್ಕೊಂಡು ಹೋಗ್ಬಿಟ್ಟು ಸಂಜೆ ಕಡೆಯಿಂದ ಏನಾದ್ರು ಹೋದ್ರೆ ತಗೊಂಬರೋದು ಕೇಳು. ಮತ್ತೆ ನಾಳೆ ಸಿಕ್ಕಾಪಟ್ಟೆ ಜನ ಇರ್ತಾರೆ ಕಣೆ. ಹ್ಞೂ ಅಲ್ಲಿ ಇದ್ರ ಹತ್ರ ಮಾತ್ರ ಮಾರ್ಕೆಟ್ ಹತ್ರ ಬಲು ಜನಗಳು ಇರ್ತಾರೆ, ಹೋಗಿ ಸಂಜೆ ಕಡೆಯಿಂದ ತಗೊಂಬಂದ್ಬಿಡ ಕೇಳು ಕುಮಾರಣ್ಣಂಗೆ. ಹಾ
ಕಣಜು, ಆ ಹುಡ್ಗಂಗೆ ಅದೇನ್ ಕೆಲ್ಸಗಳಿದಾವೋ ಏನಪ್ಪ ಅವನಿಗೆ ಹೇಳಿದ್ರೆ ಆಗುತ್ತಾ? ನೀನೇ ಒಂದ್ ಹೆಜ್ಜೆ ಸಂಜೆ ಕಡೆಯಿಂದ ಹೋಗ್ ಬಂದ್ಬಿಡು, ಇಲ್ಲ ನಾಳೆ ಬೆಳಿಗ್ಗೆ ಎದ್ದಡ್ಕಲ್ಲ ಹೋಗಿ ಮಾರ್ಕೆಟಿಗೆ ಹೋಗ್ಬಿಟ್ಟು ತಗೊಂಬರುವಂತೆ ಕಂಡ್ಬಿಡು. ಹ್ಮ್
ಸರಿ ಕಣ ಆಯ್ತು ಬಿಡೆ, ಅತ್ಲಾಗ ಇನ್ನೇನ್ ಮಾಡೋಣ, ನಾನೇ ಹೋಗಿ ಬರ್ತೀನಿ. ಆ ಹುಡುಗಂಗೆ ಕೆಲ್ಸಗಳು ಇರ್ತಾವ ಮಾತ್ರ ಸಾಮಾನ್ಯಕ್ಕೆ, ಬಿಡು ಹೋಗ್ಲಿ ಇನ್ನೇನು, ನಾನೇ ಹೋಗಿ ಬರ್ತೀನಿ. ಅವನು ಅದೇನ್ ಕೆಲ್ಸಗಳು ನೋಡ್ಕೊಳ್ಳಿ.
ಅವರಜ್ಜಿ, ರಂಗಜ್ಜ, ಆ ನಿಮ್ ಹುಡುಗ ಏನಾರು ಇದಾನ ಸುನೀಲ ಮಂತವ? ನನ್ನ ತಾಯಿ, ಇವಾಗ ಹುಡುಗರು ಮಂತವಿರ್ತಾರ. ಅಯ್ಯೋ, ಎಲ್ಲಾರು ಗಣಪತಿ ಎಲ್ಲ ಇಡ್ಬೇಕಂತ ಎಲ್ಲ ಹುಡುಗರು ಬಂದ್ಬಿಟ್ಟು ಕರ್ಕೊಂಡು ಹೋದ್ರು ಕಣಮ್ಮ. ಎಲ್ಲ ಗುಂಪಲ್ಲಿ ಹೋಗ್ತಿದಾರ ಅವರು. ಎಲ್ಲ ದೇವಸ್ಥಾನ ಹತ್ರ ಏನೋ ಹೋಗ್ಬಿಟ್ಟು ಎಲ್ಲ ಗಣಪತಿ ಇಡ ಕೂರ್ಸೋದಕ್ಕೆಲ್ಲ ಎಲ್ಲ ಅಲ್ಲೆಲ್ಲ ಸ್ಟೇಜ್ ಎಲ್ಲ ಎಲ್ಲ ರೆಡಿ ಮಾಡ್ಬೇಕು, ಬರುಲ್ಲ ಬರುಲ್ಲ ಅನ್ಕೊಂಡು ಎಲ್ಲಾರು ಹೋಗ್ತಿದ್ರು. ಹ್ಮ್ ಎಲ್ಲ ಚಪ್ರ ಎಲ್ಲ ಹಾಕ್ಬಿಟ್ಟು ಬಾಳೆ ಎಲೆ, ಹ್ಮ್ ಬಾಳೆಕಂದು, ಮಾವಿನ ಸೊಪ್ಪು ಇವೆಲ್ಲ ತೋರಣ ಎಲ್ಲ ಕಟ್ಬೇಕು, ಎಲ್ಲ ಕ್ಲೀನ್ ಮಾಡ್ಬೇಕು, ರೆಡಿ ಮಾಡ್ಬೇಕು ಬರ್ರಿ ಅಂತ ಮಾತಾಡ್ಕೊಂಡು ಹೋದ್ರು. ನಾವ್ ಹೇಳಿವು, ಎಲ್ಲ ದೊಡ್ಡವರೆಲ್ಲ ಇಡ್ತಾರ್ ಕಂಡ್ರಲ್ಲ, ಅಲ್ಲೇ ಇಡಿನಂತೆ ನೀವು ಸುಮ್ಕಿರಲ್ಲ ಹುಡುಗರ, ಮಾತ್ ಕೇಳ್ರು ನಮ್ಮ ಮಾತ್ ಕೇಳ್ರು ಅಂದ್ರೆ ಯಾರು ಮಾತ್ ಕೇಳಂಗಿಲ್ಲ ಕಣಮ್ಮು. ಹ್ಮ್ ನಮ್ಮ ಹುಡ್ಗ ಅವ್ನ್ ಚಂದು, ನಿಮ್ ಹುಡ್ಗ, ಅಯ್ಯೋ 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 ಎಲ್ಲಾರು ಹೋದ್ರು ಕಣ್ತಾಯಿ. ಹೆಂಗವ್ರಜ್ಜಿ, ನಾನ್ ತೋಟದ ಹತ್ರ ಹೋಗಿದ್ದೀನಿ. ಹ್ಮ್ ಮಂತವಲೆ ಇರ್ಲ ಮಗ, ಎಲ್ಲೂ ಹೋಗ್ಬೇಡ, ಇನ್ನೇನ್ ಬರ್ತೀನಂತ ಹೇಳಿ ಹೋಗಿದ್ದೀನಿ. ಮಂತವ ಕಾಣಿಸ್ತಿಲ್ಲ. ಇನ್ನೇನು ಮಂತವಲ ಕಾಣಿಸ್ತಿಲ್ಲ ಅಂದ್ರೆ ಇನ್ನೆಲ್ಲಿ ಹೋಗಿರ್ತಾನೆ? ಹೋಗಿದ್ರೆ ಇನ್ನೇನು ಇಲ್ಲಿ ಬಂದಿರ್ತಾನ ಅನ್ಕೊಂಡು ಇಲ್ಲಿ ಸುನಿಲನ ಹತ್ರ ಏನಾರು ಆಟ ಆಡ್ತಿರ್ಬೇಕು ಅನ್ಕೊಂಡು ಇಲ್ಲಿ ಹುಡ್ಕೊಂಬಂದ್ರೆ ಇಲ್ಲೂ ಕಾಣಿಲ್ಲ ನೋಡು. ಹಾ ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ, ಹುಡುಗರ ಜೊತೆ ಅವನು ಆಟ ಆಡ್ಕೊಂಡ್ ಬರ್ಲಿ ಬಿಡಜ್ಜಿ. ಹ್ಮ್ ಗಣಪತಿ ಗೌರಮ್ಮನ ಹಬ್ಬ ಅಂದ್ರೆ ನಾವು ಚಿಕ್ಕ ಮಕ್ಳಿದ್ದಾಗ ನಾವು ಹಿಂಗೆ ಅಲ್ವಾ, ಹ್ಮ್ ಗಣಪತಿ ಕೂರ್ಸೋದಕ್ಕೆಲ್ಲ ದೊಡ್ಡವರು ಎಲ್ಲ ಇಡೋರು ನೋಡೋದಕ್ಕೆಲ್ಲ ಹೋಗ್ತಿದ್ವು. ಹೋಗ್ಲಿ ಬಿಡು. ಬರಲ್ಲ ಬರಲ್ಲ ಚಂದು, ಪ್ರವೀಣ ಬರಲ್ಲ ಬರಲ್ಲ, ಬಿರ್ಬಿರ್ನೆ ಹೋಗನ್ಕೊಂಡು ಬರು. ಹ್ಮ್ ಅಲ್ಲಿ ಹೋಗ್ಬಿಟ್ಟು ಇನ್ನು ನಾವು ಚಪ್ರ ಎಲ್ಲ ಹಾಕ್ಬೇಕು. ನಮ್ಗೂ ಚಪ್ರ ಹಾಕಕ್ ಬರಲ್ಲ ಕಣ್ರಲ್ಲ, ಯಾರ್ಯಾರ ದೊಡ್ಡವ್ರಿಗೆಲ್ಲ ಕರ್ಕೊಂಡ್ಬಿಟ್ಟು ಚಪ್ರ ಎಲ್ಲ ಹಾಕಿಸ್ಕೊಂಡು ಬಾಳೆಕಂದು ಅವೆಲ್ಲ ಹೋಗಿ ಕುಯ್ಕೊಂಡ್ ಬರ್ಬೇಕಂಡ್ರಲ್ಲ. ಹ್ಮ್ ಮಾವಿನ ಸೊಪ್ಪೆಲ್ಲ ಕುಯ್ದಕ್ಕೆ ಅವಣ್ಣ ಅಲ್ಲೇ ಯಾರು ಇರ್ತಾರೆ, ಅವ್ರ ದೊಡ್ಡವ್ರಿಗೆ ಹೇಳ್ಬಿಟ್ಟು ಹಣ ಒಂದಿಟ್ಟು ಗಣಪತಿ ಇಡೋದಕ್ಕೆ ಮಾವಿನ ಸೊಪ್ಪೆಲ್ಲ ಕುಯ್ದು ಕೊಡೋಣ ಅಂತ ಹೇಳಿ ಅವೆಲ್ಲ ಕೆಲಸ ಮಾಡಿಸ್ಕೊಂಡ್ ಬರ್ಬೇಕು. ಬರ್ರು ಬಿರ್ಬಿರ್ನೆ ಹೋಗ ನಾವು. ಹ್ಮ್ ಎಲ್ಲ ರೆಡಿ ಮಾಡೋದ್ ಬೇಡವಾ ನಾವು?
ಮುಖಣಲ್ಲ ಸುನಿಲ, ಲೋ ಏನ್ ಗೊತ್ತಾ, ಮಾವಿನ ಸೊಪ್ಪು ಕುಯ್ಕೊಂಬರಕ್ಕೆ ಅಲ್ಲೇ ಆ ಇದ್ರ ಹತ್ರ ದೊಡ್ಡವ್ರು ಯಾರ್ಯಾರು ಇರ್ತಾರೆ ಅಣ್ಣ, ಬಾರಣ ಇಲ್ಲಿ ಗಣಪತಿ ಇಡೋದಕ್ ನಾವೆಲ್ಲ ಎಲ್ಲ ಸ್ಟೇಜ್ ಎಲ್ಲ ರೆಡಿ ಮಾಡ್ತಿದೀವಿ, ಮಾವಿನ ಸೊಪ್ಪೆಲ್ಲ ಕುಯ್ದು ಕೊಡ್ರಿ ಅಂದ್ರೆ ಅಲ್ಲಿ ದೊಡ್ಡವರೆಲ್ಲ ಬರ್ತಾರೆ, ಅವ್ರಿಗೆ ಕರ್ಕೊಂಡು ಹೋಗೋಣಂತೆ ನಡ್ರಿ.
ಹ್ಞೂ ಹ್ಞೂ ನಮ್ಗಿನ್ನೇನು ಮಾವಿನ ಸೊಪ್ಪು ಕುಯ್ಯಕ್ ಆಗಲ್ಲ, ದೊಡ್ಡವ್ರಿಗೆ ಯಾರ್ಯಾರ ಕರ್ಕೊಂಡು ಹೋಗ್ಬೇಕು ಜೊತೆಲಿ. ಹಂಗೆ ಆ ಇದಕ್ಕೆ ಬಾಳೆ ಎಲ್ಲ ಬಾಳೆಕಂದೆಲ್ಲ ನಾವೇ ಕುಯ್ಕೊಂಡ್ ಬರೋಣ, ಅದೇನು ಹಿಂಸೆ ಆಗಲ್ಲ. ಆ ಇದಕ್ ಮಾತ್ರ ಮಾವಿನ ಸೊಪ್ಪು ಕುಯ್ಕೊಂಡ್ ಬರೋದಕ್ಕೆ ಚಪ್ರ ಹಾಕೋದಕ್ಕೆಲ್ಲ ದೊಡ್ಡವ್ರಿಗೆ ಕರ್ಕೋಬೇಕು ಕಣಲು ಚಂದು.
ನಡೀರಲ್ಲ ಬಿರ್ಬಿರ್ನೆ, ಇಲ್ಲ ಮಾತಾಡ್ಕೊಂಡ್ ನಿಂತ್ಕೊಂಡ್ಬಿಟ್ರೆ ಯಾರು ಸಿಗಲ್ಲ ನೋಡ್ರಿ. ಹ್ಞೂ ಬೇಗ ಬೇಗ ಹೋಗಿ ಮಾಡ್ಸೋ ನಡ್ರಿ.
ಹಾ ಅಣ್ಣ ಸುನೀಲಣ್ಣ, ಚಂದು ಅಣ್ಣ, ಇದ್ಯಾಕಲ್ಲ ಪಿಂಕು ಕಾಣ್ತಿದ್ಯಾ? ಯಾಕೆ ಏನಾಯ್ತು? ಹಾ ಎಲ್ಲೋಗಿದ್ದೆ ನೀನು? ನಮ್ ಜೊತೆನೇ ಇದ್ದವನು. ಹಾ ಅಣ್ಣ ಏನ್ ಗೊತ್ತಿರಣ, ಅದೇ ಕಣ, ಹ್ಮ್ ಅದೇ ಅವ್ರು ದೊಡ್ಡವರೆಲ್ಲ ಸೇರ್ಕೊಂಡ್ಬಿಟ್ಟು ಗಣಪತಿ ಇಡ್ತಿದಾರಲ್ಲ ಅಣ್ಣ, ಆ ದೊಡ್ಡ ಹುಡುಗರೆಲ್ಲ ಸೇರ್ಕೊಂಡ್ಬಿಟ್ಟು ಅಣ್ಣ ಸ್ಟೇಜ್ ಎಲ್ಲ ಹಾಕ್ಸಿದಾರೆ ಕಣ, ಸಖತ್ತಾಗಿ ಹಾಕ್ಸಿದಾರೆ. ಹ್ಞೂ ನಾನು ಇವಾಗಿನ್ನು ನೋಡ್ಕೊಂಬಂದೆ ಕಣ, ಹೆಂಗೈತ್ ಗೊತ್ತಾ? ಹ್ಮ್ ಎಲ್ಲ ಬಾಳೆಕಂದೆಲ್ಲ ಕಟ್ಟಿ ಸಖತ್ತಾಗಿ ಮಾಡ್ತಿದಾರೆ ಕಣ, ಸ್ಟೇಜ್ ಎಲ್ಲ ಚೆನ್ನಾಗ್ ಹಾಕಿದಾರೆ. ಹ್ಮ್ ಅವ್ರು ಹೆಂಗ್ ಹಾಕಿದಾರ ಹಂಗೆ ನೋಡ್ಕೊಂಡ್ ನಾವು ಹಾಕನಂತೆ ಬರೋಣ, ನೋಡ್ಕೊಂಡ್ ಬರೋಣ ಮೊದ್ಲು. ಹೌದೇನ್ಲ ಅಪ್ಪಿ, ನೀನ್ ಹೋಗಿ ನೋಡ್ಕೊಂಡ್ ಬಂದೆ ಅನ್ನು ನೀನು? ಅಲ್ಲ ಎಲ್ಲ ರೆಡಿ ಮಾಡ್ತಿದಾರ ಅವರು?
ಕಣೋ ಸಖತ್ತಾಗಿ ರೆಡಿ ಮಾಡಿದಾರೆ ಕಣ ಅವರಂತೂ. ಎಲ್ಲ ಫುಲ್ ಸ್ಟೇಜ್ ಎಲ್ಲ ಮಾಡ್ಬಿಟ್ಟು ರೆಡಿ ಮಾಡ್ಬಿಟ್ಟು ಅಲ್ಲಿ ದೇವಸ್ಥಾನದ ಮುಂದೆ ಎಲ್ಲ ಚಪ್ರ ಎಲ್ಲ ಹಾಕಿದಾರೆ ಕಣ. ಚಪ್ರ ಎಲ್ಲ ಹಾಕ್ಬಿಟ್ಟು ಆ, ಮಾವಿನ ಸೊಪ್ಪು ಬಾಳೆಕಂದು ಎಲ್ಲ ಕಟ್ಟಿ ಲೈಟಿಂಗ್ಸ್ ಎಲ್ಲ ಬಿಡ್ಸಿದಾರೆ ಕಣ. ಸಖತ್ತಾಗಿ ಮಿಂಚಿದಾರೆ. ಹ್ಞೂ ಹೆಂಗೈತ್ ಗೊತ್ತಾ, ನೋಡ್ಬೇಕು ನೀವೇ. ಹೌದಾ? ಲೋ ಲೋ ಸುನಿಲ, ಬಾರ್ಲಾ ಹೋಗಿ ನೋಡ್ಕೊಂಬರೋಣ ಹೆಂಗ್ ಮಾಡಿದಾರಂತ. ನನಗೂ ಯಾಕ ನೋಡ್ಬೇಕನ್ನಿಸ್ತೈತ್ ಕಣಲೋ. ಹ್ಞೂ ಸಖತ್ತಾಗಿ ಮಾಡಿರ್ತಾರ ಕಣಲ್ಲ, ಬಾರ ಬಾರ ಕಣಲೋ ಸುನಿಲ. ಏನ್ ಗೊತ್ತಾ, ಅವ್ರು ಹೆಂಗ್ ಮಾಡಿರ್ತಾರಲ್ಲ ನೋಡ್ಕೊಂಬಿಟ್ಟು ನಾವು ಅವ್ರಂಗೇನೇನ ಮಾಡಿದ್ರೆ ಆಗುತ್ತೆ. ಬರುಲ್ಲ, ಹೋಗೋಣ, ಹೋಗಿ ನೋಡ್ಕೊಂಬರ ಬರ್ರು. ಸರಿ ಸರಿ ಆಯ್ತು ಬರ್ರಿ ಹೋಗೋಣ.
ಹ್ಞೂ ಲೇ ಪಾಪ, ಬಿರ್ಬಿರ್ನೆ ಮಾಡ್ರು, ಒತ್ತಾಯ್ತು. ಅದೇಟ್ ಹೊತ್ತು ಮಾಡ್ತೀರಾ? ಎಲ್ರಲ್ಲ ಹುಡುಗರೇ ಕಾಣ್ತಿಲ್ಲ. ಹಾ, ಈಟೊತ್ತರ್ಗು ಎಲ್ಲ ಸ್ಟೇಜ್ ಎಲ್ಲ ಹಾಕ್ಬೇಕಾದ್ರೆ ಹುಡುಗರೆಲ್ಲ ಇದ್ರು, ಎತ್ಲಾಗ ಹೋದ್ರಲ್ಲ? ಹಾ, ಇದ್ರ ಕಾರಣ ಇಲ್ಲೇ ಅದ್ ಎತ್ಲಾಗ ಹೋದ್ರಪ್ಪ? ಎಲ್ಲ ಮಾತಾಡ್ತಾ ಮಾತಾಡ್ತಾ ಆ ಕಡೆ ಈ ಕಡೆ ಹೋಗೇ ಬಿಟ್ರು. ಹ್ಞೂ, ಇನ್ನೇನು ಹಾಗೆ ಹೋಯ್ತು ಬಿಡು, ಇನ್ನೇನು ಸ್ಟೇಜ್ ಎಲ್ಲ ರೆಡಿ ಆಗೋಯ್ತು. ಅದೇ ಇನ್ನೇನು ಗಣಪತಿ ಕೂರ್ಸೋದಕ್ಕೆ ಆ ಬೆಂಚ್ ಎಲ್ಲ ಒಂದ್ ಸ್ವಲ್ಪ ರೆಡಿ ಮಾಡ್ಕೋಬೇಕು. ಹ್ಮ್, ಎಲ್ಲ ಏನ್ ಬೆಂಚ್ಗಿನ್ ತಗೊಂಬರಕ್ ಹೋದ್ರು ಏನಪ್ಪ? ಹ್ಮ್, ಏನು ಏನು ಅಲ್ಲೇ ಮಾತಾಡ್ತಾ ಮಾತಾಡ್ತಾ ಹೋದ್ರು ಎಲ್ಲಾರು. ಅದ್ ಎಲ್ಲಿ ಹೋದ್ರು ಅಂತ ನನಗೂ ಗೊತ್ತಾಗ್ಲಿಲ್ಲ. ಆ, ಮತ್ತೆ ಕರಿಯಪ್ಪ ನೀನು, ಗೊತ್ತಾಯ್ತು, ಹುಡುಗರಿಗೆಲ್ಲ ಫೋನ್ ಮಾಡಿ ಕರಿಯಪ್ಪ ಬಿರ್ಬಿರ್ನೆ. ಹ್ಞೂ, ತಿರ್ಗಾ ಇನ್ನು ಆ, ಏನೇನೋ ತಗೊಂಬಂದಿಲ್ಲ. ತಿರ್ಗಾ ಗಣಪತಿ ಬೇರೆ ನೋಡ್ಕೊಂಬರಕ್ ಬೇರೆ ಹೋಗ್ಬೇಕು. ಯಾವ ಗಣಪತಿ ಇಷ್ಟ ಆಗುತ್ತೆ? ಹ್ಞೂ, ಎರಡ್ ಮೂರ್ ಕಡೆ ಎಲ್ಲ ನೋಡ್ಬಿಟ್ಟು ಆ, ಎಲ್ಲ ವಿಚಾರಿಸ್ಕೊಂಡು ತಗೊಂಬರ್ಬೇಕು. ಗಣಪತಿ ಬೇರೆ, ಇನ್ನು ಐಟಮ್ಗಳೆಲ್ಲ ತಗೊಂಬರ್ಬೇಕು. ಬಹಳ ಕೆಲ್ಸಗಳಿದಾವ್ ಕಣಪ್ಪ. ಇನ್ನೊಂದ್ ಸ್ವಲ್ಪ ಅಲ್ಲಿ ಮುಂದ್ಗಡೆ ಚಪ್ರ ಎಲ್ಲ ಹಾಕ್ಬೇಕು, ಡೆಕೋರೇಷನ್ ಎಲ್ಲ ಮಾಡಿಸ್ಬೇಕು. ಹ್ಮ್, ಇಷ್ಟೊಂದೆಲ್ಲ ಕೆಲಸ ಇಟ್ಕೊಂಡ್ಬಿಟ್ಟು ಈ ಹುಡುಗರು ಆ ಕಡೆ ಈ ಕಡೆ ಹೋಗ್ಬಿಟ್ಟಿದಾರಲ್ಲ. ಹಾ, ಏ ಹೋಗಪ್ಪ ಅತ್ಲಾಗಿ, ಬಲು ಬೇಜಾರ್ ಮಾಡಿಸ್ತಾರೆ. ನಾನೇನೋ ನಮ್ಮ ಹುಡುಗರು ಮಾಡ್ತಾರಂತ ಬಿಟ್ಟು ಹೋದ್ರೆ ನೋಡಿ ಹಿಂಗ್ ಮಾಡ್ತಾರ ಅವ್ರು. ಕರಿಯಪ್ಪ ಫೋನ್ ಮಾಡಿ ಬಿರ್ಬಿರ್ನೆ ಅತ್ಲಾಗಿ. ಹ್ಞೂ, ಬರ್ತಾರ ಕಣ್ ತಡಿಯಣ್ಣ, ಇಲ್ಲೇ ಹೋಗಿರ್ಬೇಕು, ಇಲ್ಲೇ ಅಲ್ಲಿ ಇಲ್ಲಿ ಹೋಗಿರ್ಬೇಕು ಪಾಪ. ಬೆಳಗಿಂದ ಬಂದಾಗ್ಲಿಂದಾನು ಎಲ್ಲ ಡೆಕೋರೇಷನ್ ಅನ್ನು ಮಾಡಿ ಸುಸ್ತಾಗ್ಬಿಟ್ಟಿದ್ದಾರೆ. ಹ್ಞೂ, ಬರ್ತಾರ ಕಣ್ ತಡಿ. ಅಣ್ಣ ಹೆಂಗೈತೆ ಎಲ್ಲ ಡೆಕೋರೇಷನ್ ಎಲ್ಲ ಚೆನ್ನಾಗೈತೆ ನೋಡು, ಚೆನ್ನಾಗ್ ಕಾಣ್ತೈತೆ ಅಣ್ಣ, ಆರಾಮಾಗೈತಲ್ವಾ? ಮುಕ್ಕಡ್ಲ ಪಾಪ, ಆ, ಬಲು ಚೆನ್ನಾಗೈತೆ. ಅದ್ರಲ್ಲೂ ದೂರದಿಂದ ನೋಡಿದ್ರೆ ಮಾತ್ರ ಇನ್ನೂ ಸಖತ್ತಾಗ್ ಕಾಣುತ್ತೆ. ಇನ್ನು ಲೈಟಿಂಗ್ಸ್ ಎಲ್ಲ ಬಿಡ್ಬೇಕಲ್ಲಪ್ಪ ಇಲ್ಲೆಲ್ಲವೂ. ಹ್ಞೂ, ಇಲ್ಲೆಲ್ಲ ಇನ್ನು ಬಲ್ಪ್ ಹಾಕ್ಸಿಲ್ಲ, ಲೈಟಿಂಗ್ಸ್ ಎಲ್ಲ ಬಿಡ್ಬೇಕು. ಇನ್ನು ಗಣಪತಿ ಕೂರ್ಸೋದಕ್ಕೆ ಇನ್ನು ಆ ಬೆಂಚ್ ಎಲ್ಲ ರೆಡಿ ಮಾಡಿಸ್ಬೇಕು. ಇವೆಲ್ಲ ರೆಡಿ ಮಾಡೋದೈತೆ, ಇನ್ನು ಬಲು ಕೆಲಸ ಐತೆ. ಹುಡುಗರು ಆ ಕಡೆ ಈ ಕಡೆ ಹೋಗಿದಾರಲ್ಲ ಮಾರಾಯ. ಆ ಸರಿ ಸರಿ ಆಯ್ತು, ಮಾಡ್ರಪ್ಪ ಅತ್ಲಾಗಿ. ಇದೆಲ್ಲ ನಾವು ಮುಗಿಸ್ಕೊಂಡು ಕಡೆಗೆ ಮುಂದ್ಗಡೆ ಚಪ್ರ ಹಾಕಣ. ಆ ಚಪ್ರ ಎಲ್ಲ ಹಾಕಾದ್ಮೇಲೆ ಇನ್ನೇನು ತೆಂಗಿ ಗರಿ ಅವೆಲ್ಲ ತಗೊಂಬರ್ಬೇಕು ಚಪ್ರ ಹಾಕೋದಕ್ಕೆ. ಹ್ಞೂ, ಆ, ತೆಂಗಿನ ಗರಿ ಎಲ್ಲ ತಗೊಂಬಂದ್ಬಿಟ್ಟು ಚಪ್ರ ಎಲ್ಲ ಹಾಕಿ ಹೂವಿನ ಅಲಂಕಾರ ಎಲ್ಲ ಮಾಡ್ಬಿಟ್ಟು, ಹಾ ಆಮೇಕಿಂದ ಬೇಕಾದ್ರೆ ಗಣಪತಿ ನೋಡ್ಕೊಂಬರಕ್ ಹೋಗೋಣಂತೆ. ನೋಡಿ ಚೆನ್ನಾಗಿರೋದ್ ಗಣಪತಿ ತಗೊಂಬರೋಣ ಹೆಂಗ?
ಹಾ ಏನಣ್ಣ ಹಿಂಗ್ ರೆಡಿ ಮಾಡ್ಕೊಂಡ್ಬಿಟ್ಟಿದೀರಾ ಗಣಪತಿ ಕೂರ್ಸೋದಕ್ಕೆ? ಫುಲ್ ಡೆಕೋರೇಷನ್ ಎಲ್ಲ ಮಾಡಿಸ್ಬಿಟ್ಟಿರಲ್ರಣ್ಣ. ಸಕ್ಕತ್ತಾಗೈತ್ ಕಣಣ್ಣ, ನನ್ಗಂತೂ ಸಖತ್ ಇಷ್ಟ ಆಯ್ತು ಕಣಣ್ಣ. ಅಣ್ಣ ಅಣ್ಣ ಗಣಪತಿಗೆ ಹೋಗ್ಬಿಟ್ಟು ಯಾವಾಗಣ್ಣ ತಗೊಂಬರೋದು ನೀವು?
ಹ್ಞೂ ಕಡ್ಲ ಪಾಪ ಚಂದು, ಇನ್ನು ಕೆಲ್ಸಗಳು ಭಾಳ ಇದಾವ್ ಕಣಪ್ಪ. ಇಷ್ಟು ಬೇರೆನೆ ಗಣಪತಿ ತಗೊಂಬರಕ್ ಆಗಲ್ಲ. ಇನ್ನು ಸ್ಟೇಜ್ ಎಲ್ಲ ರೆಡಿ ಮಾಡ್ಬೇಕಲ್ಲಪ್ಪ. ಹ್ಞೂ, ಇನ್ನು ಸಾಲ್ದು, ಇನ್ನೊಂದ್ ಸ್ವಲ್ಪ ಜಾಸ್ತಿ ರೆಡಿ ಮಾಡ್ಬೇಕು. ಇನ್ನು ಐಟಮ್ಗಳೆಲ್ಲ ಹೋಗಿ ತಗೊಂಬರ್ಬೇಕು. ಹಾ, ಇನ್ನು ಊರ್ ಹಿರೇ ಮನುಷ್ಯರುಗಳೆಲ್ಲ ಬರಬೇಕು. ಅವ್ರು ಬಂದ್ಬಿಟ್ಟು ಗಣಪತಿ ಎಲ್ಲ ಅವ್ರು ತಗೊಂಬರಕ್ಕೆ ಅವ್ರಿಗೆಲ್ಲ ಜೊತೆಲೆ ಕರ್ಕೊಂಡು ಹೋಗ್ಬೇಕು. ನಾವ್ ನಾವೇ ಹೋದ್ರೆ ಆಗುತ್ತೆ ಅಲ್ಲ ಪಾಪ. ಹಾ, ಅವರೆಲ್ಲ ಹೋಗ್ಬಿಟ್ಟು ತಗೊಂಬರ್ಬೇಕು. ನೀವು ಚಿಕ್ಕ ಹುಡುಗರೆಲ್ಲ ಇಲ್ಲೇ ಇರ್ರಿ. ಹ್ಮ್, ಗಣಪತಿ ತಗೊಂಬರೋವರೆಗೂ ಇಲ್ಲೇ ಇದ್ಬಿಟ್ಟು ಇಲ್ಲೆಲ್ಲ ಏನಾರ ಎಲ್ಲ ನೋಡ್ಕೊಂಡ್ರಿ ಒಂದ್ ಸ್ವಲ್ಪ, ಸರಿನಾ? ನಾವ್ ಹೋಗ್ಬಿಟ್ಟು ದೊಡ್ಡವರೆಲ್ಲ ಹೋಗಿ ತಗೊಂಬರ್ತೀವಿ ಗಣಪತಿನ.
ಹ್ಞೂ ಹ್ಞೂ ಸರಿ ಕಣಣ್ಣ, ಆಯ್ತು ಅಣ್ಣ. ಡೆಕೋರೇಷನ್ ಎಲ್ಲ ಸಖತ್ತಾಗೈತೆ ಕಣಣ್ಣ, ನನಗಂತೂ ಬಲು ಇಷ್ಟ ಆಗೋಯ್ತು. ಹ್ಞೂ, ಇನ್ನು ಇನ್ನು ಹೋಗ್ರಿ ನೀವು ಗಣಪತಿ ಎಲ್ಲ ತಗೊಂಬರಕ್ ಹೋಗ್ರಿ, ನಾವೆಲ್ಲ ಹುಡುಗರೆಲ್ಲ ಇಲ್ಲೇ ನಿಂತ್ಕೊಂಡಿರ್ತೀವಿ. ಇನ್ನು ಅಲ್ಲಿ ಎಲ್ಲ ಸ್ಟೇಜ್ ಎಲ್ಲ ನೋಡ್ಕೊಳೋದು ಇವೆಲ್ಲ ನಾವು ಕುರ್ಚಿ ಎಲ್ಲ ಕರೆಕ್ಟಾಗಿ ಇಡೋದು ಅವೆಲ್ಲ ಮಾಡ್ತಿರ್ತೀವಿ. ಸರಿ ಏನಣ್ಣ?
ಸರಿ ಕಣ್ರಪ್ಪ, ಆಯ್ತು. ಲೇ ಪಾಪ, ಏ ನೀವೇನು ಚಿಕ್ಕ ಹುಡುಗರೇನು ಸೆಪ್ರೇಟ್ ಆಗಿ ನೀಡಕ್ ಹೋಗ್ಬೇಡ್ರಿ ಕಣ್ರು. ಲೇ, ಇಲ್ಲೇ ಇಡೋಣ ಒಟ್ಟಿಗೆ, ಇಲ್ಲೇ ಇರಪ್ಪ ನೀವು. ಚಿಕ್ಕ ಮಕ್ಳು ಇಲ್ಲ ಅಂದ್ರೆ ನಮಗೂ ಒಂಥರ ಆಗ್ತಿರುತ್ ಕಣ್ರಲ್ಲ. ನೀವು ಸೆಪ್ರೇಟ್ ಆಗಿ ಹೋಗ್ಬಿಟ್ಟು ಇಟ್ಕೊಳಕ್ ಹೋಗ್ಬೇಡ್ರಿ, ಸರಿನಾ? ಚಿಕ್ಕ ಮಕ್ಳೆಲ್ಲಾನು ನಮ್ ಜೊತೆ ಇರ್ರಿ. ನಿಮ್ಗೂನು ದೇವ್ರ ಪೂಜೆ ಮಾಡೋದಕ್ಕೆ, ಗಣಪತಿ ಪೂಜೆ ಮಾಡೋದಕ್ಕೆಲ್ಲ ಕ- ನೀವೇ ಮಾಡಿರಂತೆ, ಹೆಂಗ?
ಕಣಣ್ಣ ಆಯ್ತು, ಹ್ಮ್, ನಾವೇನ್ ಸೆಪ್ರೇಟ್ ಆಗಿ ಏನ್ ಇಡಲ್ಲ ಬಿಡೋಣ. ದೊಡ್ಡವರೆಲ್ಲ ಹೇಳ್ತಿದಾರೆ, ನಮ್ ರಂಗಜ್ಜ ಶಂಕರಜ್ಜ ಎಲ್ಲಾರು ಹೇಳ್ತಿದಾರೆ, ನೀವೇನು ಚಿಕ್ಕ ಮಕ್ಳು ಇಡಕ್ ಹೋಗ್ಬೇಡ್ರಿ, ಅಲ್ಲಿ ದೊಡ್ಡವರೆಲ್ಲ ಇಡ್ತಾರಲ್ಲ ಅವ್ರ ಜೊತೆನೆ ನೀವೇ ಪೂಜೆ ಎಲ್ಲ ಮಾಡಿ ಗಣಪತಿ ಹತ್ರ ಇರಿರಂತೆ, ಹಾ ಅವ್ರ ಜೊತೆನೆ ಇಡರಂತೆ, ಸುಮ್ನಿರ್ರಿ ಅಂತ ಹೇಳಿರು. ಸರಿ ಕಣಣ್ಣ ಆಯ್ತು.
ಪಾಪ ಲೇ, ಆಗ್ಲಿಲ್ವೆಲ್ಲ? ಅದೇಟ್ ಹೊತ್ತದಿಂದ ಇನ್ನೂ ತೋರಣ ಕಟ್ತಿದ್ಯಪ್ಪ. ಒತ್ತಾಯ್ತು ಕಣ್, ಬಾರೋ ಇಳಿಯೋ ಸಾಕು. ಹ್ಞೂ, ಇನ್ನು ಬೇಕಾದಷ್ಟು ಕೆಲ್ಸಗಳಿದಾವೆ. ಈ ಹುಡುಗರು ಆ ಕಡೆ ಈ ಕಡೆ ಹೋಗ್ಬಿಟ್ಟಿದ್ದಾರೆ. ನೀನು ಒಂದೇ ಕೆಲ್ಸನ ಗಂಟುಗಟ್ಲೆ ಮಾಡ್ಕೊಂಡು ನಿಂತ್ಕೊಬಿಟ್ಟೆ ಕಳ್ಳ ಮಗ. ಬಾ ಬಾ ಬೀರ್ನೆ ಬಾ.